Hello everyone, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನಿವತ್ತೊಂದು ಪುಟ್ಟ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಏನಿವತ್ತು ವ್ಲಾಗು ಅಂತ ಅಂದರೆ, ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಮನೆಯವರೆಲ್ಲರೂ ಇಲ್ಲೇ ನಮ್ಮ ಮನೆ ಹತ್ರ ಇರುವಂತಹ ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಬಂದಿದ್ದೀವಿ.
ಅದೇ ಸಣ್ಣ ಎಷ್ಟು ಆಗ್ತದೆ.
ಈ ದೇವಸ್ಥಾನ ಚಿಕ್ಕಮಂಗ್ಳೂರಿಂದ ಹೊರನಾಡು ಮತ್ತು ಶೃಂಗೇರಿಗೆ ಹೋಗೋ ರೋಡು ಮತ್ತು ಧರ್ಮಸ್ಥಳ ಹೋಗೋ ರೋಡಿನಲ್ಲಿ ಅದು ಏನು ಡಿವೈಡ್ ಆಗುತ್ತಲ್ಲ, ಆ ಮಧ್ಯದಲ್ಲಿರುವಂಥ ದೇವಸ್ಥಾನ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಇಲ್ಲಿಗೆ ನಾವು ಯಾವಾಗಾದರೂ ಒಂದೊಂದು ಸಲ ಬರ್ತಾ ಇರ್ತೀವಿ.
ತಿನ್ನವ ಸ್ಟೈಲಲ್ಲಿ ತಿನ್ನವ.
ನಮ್ಮ ಮನೆಗಿದು ತುಂಬ ಹತ್ರದಲ್ಲಿದೆ, ಹಾಗಾಗಿ ಬರ್ತಾ ಇದ್ದೀವಿ.
ಎಲ್ಲರಮ್ಮ ಇಲ್ಲೇ ಇರ್ಲಿ ಇವರು, ನಾವು ಹೋಗೋಣ.
ದೇವಸ್ಥಾನದಲ್ಲಿ ಪ್ರಸಾದನೂ ಇತ್ತು.
ಏಯ್, ನೀನ್ ತಿನ್ನಲ್ಲ.
ನಾವು ಮಕ್ಕಳು ಎಲ್ಲ ಪ್ರಸಾದ ಎಲ್ಲ ತಿಂದ್ಕೊಂಡು ಮಕ್ಕಳು ಪ್ರಸಾದ ಎಲ್ಲ ತಿಂದ್ಕೊಂಡು ಇಲ್ಲೇ ನಮ್ಮೂರಿಂದ ಒಂದು ನಾಲ್ಕೈದು ಕಿಲೋಮೀಟರ್ ಮುಂದೆ ತೋರಣಮಾವು ಅಂತಿದೆ, ಅಲ್ಲೊಂದು ಶಿವನ್ ಟೆಂಪಲ್
ತಿಂದಲೆ.
ಮುಂದೆ ಕೆಳಕ.
ತುಂಬ ಚೆನ್ನಾಗಿದೆ. ನಮ್ಮ ಅತ್ತಿಗೆ ಮದುವೆ ಆಗಿ ಬಂದಿದ್ದರಿಂದ ಆ ಸೈಡ್ ನೋಡಿರಲಿಲ್ಲ. ಹೇಗೂ ನಮ್ಮನೆಯವರಿದ್ದರು, ಕಾರಲ್ಲಿ ಬಂದಿದ್ವಲ್ಲ ಅಂತ ಹೇಳಿಬಿಟ್ಟು ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ನಮ್ಮೂರಲ್ಲಿ ಇದೇ ಥರ ನೇಚರ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಮೇಯ್ನ್ ರೋಡು. ಮೊದಲೇ ಹೇಳಿದ್ನಲ್ಲ, ಹೊರನಾಡು ಮತ್ತು ಶೃಂಗೇರಿ ಹೋಗೋ ರೋಡಲ್ಲಿ ಮಧ್ಯದಲ್ಲಿದೆ ಅಂತೇಳಿ. ಆ ಕಡೆ ಧರ್ಮಸ್ಥಳ ಹೋಗೋ ರೋಡು, ಮೂಡಿಗೆರೆ ಹೋಗೋ ರೋಡು, ಇದು ಆಲ್ದೂರ್ಗೆ ಹೋಗೋ ರೋಡು. ಅದು ನಡುವೆ ಇರುವಂಥದ್ದು ದೇವಸ್ಥಾನ. ಇಲ್ಲಿ ಸಾಮಾನ್ಯ ಓಡಾಡೋರಿಗೆ ಗೊತ್ತಿರುತ್ತೆ, ತುಂಬ ಚೆನ್ನಾಗಿದೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಟಿದ್ದೀವಿ. ಹೋಗ್ತಾ ದಾರಿನಲ್ಲಿ ಸಿಗ್ತೀನಿ.
ಅಯ್ಯಪ್ಪ.
ಅರ್ಧದಂಗೆ ಹೇಳ್ತಾ ಇದ್ದ ದೊಡ್ಡ ಕಾರ್ ತಗೋಬಮ್ಮ ಅಂತ.
ಹಿಂಗ ಹೋಗ್ಬೋದು, ಹಂಗ ಹೋಗ್ಬೋದು, ಎಲ್ಲ ಎರಡು ಕಡೆನೂ ಹೋಗ್ಬೋದು. ರವಿ ಅವತ್ತಿಲ್ಲ ಐಸ್ ಕ್ರೀಮ್ ತಗೊಂಡಿದ್ವಲ್ಲ ನಾವು. ಅಲ್ಲ ಅಲ್ಲ.
ಕಣ ಬಾರವ.
ಚಿನ್ನದೇ.
ಅಮ್ಮ ಕೈ
ಪಾರ್ಕ್ ಇತ್ತಲ್ವಾ?
ನಾವು ಇವಾಗ ಬಂದ್ವಿ ತೋರಣಮಾವು. ಇದು ಶಿವನ ದೇವಸ್ಥಾನ ಆಗಿದೆ ದೇವಸ್ಥಾನ. ಶಿವರಾತ್ರಿನಲ್ಲಿ ಇಲ್ಲಿ ಜಾತ್ರೆ ಆಗುತ್ತೆ. ನಾವು ಮದುವೆಗಿಂತ ಮುಂಚೆ ಎಲ್ಲ ಇಲ್ಲಿ ನಾವು ಚಿಕ್ಕೋರಿರುವಾಗೆಲ್ಲ ಬರ್ತಾಯಿದ್ವಿ.
ಚೆನ್ನಾಯ್ತಲ್ಲ ದೇವಸ್ಥಾನ. ಹ್ಮ್ ಜಾತ್ರೆ ಆಗುತ್ತೆ ಶಿವರಾತ್ರಿಗೆ.
ಆದರೆ ಈಗ ಈ ನಡುವೆ ಈ ಸೈಡ್ ಬರ್ತಾ ಇರಲಿಲ್ಲ. ಇವತ್ತು ನಮ್ಮ ಅತ್ತಿಗೆ ನೋಡಬೇಕು ಅಂತ ಹೇಳಿದರು ಅಂತ ಹೇಳಿಬಿಟ್ಟು ನಾವು ಫ್ಯಾಮಿಲಿ ಮಕ್ಕಳು ಎಲ್ಲರೂ ಬಂದಿದ್ದೀವಿ. ಶ್ರೀ ಭೈರವೇಶ್ವರ ಕ್ಷೇತ್ರ ಅಂತ, ಸುಕ್ಷೇತ್ರ ಅಂತ.
ಅಂಬ ಆಮೇಲೆ ಮುಟ್ಟನ್ ಬಾ.
ಈ ದೇವರು ನಾವೇನು ನೋಡ್ತಾ ಇದ್ದೀವಲ್ಲ, ಈ ದೇವರು ಇದು ಉದ್ಭವ ಆಗಿರುವಂತಹ ಕಲ್ಲಲ್ಲಿ ಮೂರ್ತಿ ಬಂದಿರುವಂಥದ್ದು.
ಶಿ ಅಲ್ಲೇ ಕಾಣ್ತಿಲ್ವಾ ಲಿಂಗ?
ದೇವಸ್ಥಾನ ತುಂಬ ಚೆನ್ನಾಗಿದೆ. ಒಂಥರ ತಣ್ಣಗಿತ್ತು. ಬಿಸಿಲಲ್ಲಿ ಹೋಗಿದ್ವಿ ನಾವು, ತುಂಬ ಸೆಕೆ ಆಗ್ತಾಯಿತ್ತು. ಈ ದೇವಸ್ಥಾನದೊಳಗೆ ಹೋದ್ಮೇಲೆ ಒಂಥರ ತಣ್ಣಗೆ ಅನ್ನಿಸ್ತಿತ್ತು. ಮಕ್ಕಳೆಲ್ಲ ಪ್ರದಕ್ಷಿಣೆ ಬಂದರು. ನಾವು ಹೋಗುವಾಗ ಹನ್ನೆರಡು ಗಂಟೆ ಆಗಿತ್ತು.
ಪೃಥ್ವಿ ಏ ಚೋಟಿ,
ಸೊ ಹಾಗಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಭಟ್ರು ಮನೆಗೆ ಹೋಗ್ಬಿಟ್ಟಿದ್ರು. ಹಾಗೆ ನಾವು ದೇವಸ್ಥಾನ ನೋಡಿಕೊಂಡು ಪ್ರದಕ್ಷಿಣೆ ಮಾಡಿಕೊಂಡು ಹೊರಡ್ತೀವಿ.
ಎತ್ಕೋಬಾರ್ದು, ಹಂಗೆ ದೇವ್ರ ಪ್ರದಕ್ಷಿಣೆ ಮಾಡ್ಬೇಕು. ಕರ್ಮಂಡಿ ಇದ್ದಂಗೆ ಬಾ.
ಅವಳು ಕಾಣಬೇಕು ಅಂತ ವಿಡಿಯೋದಲ್ಲಿ.
ಅಲ್ಲ ಕಾಣ್ಬೇಕಂತ ವಿಡಿಯೋದಲ್ಲಿ ಹಿಂದಕ್ಕೆ ಹೋಗಿ ನೀನು.
ಅಲ್ಲಿ ದೇವಸ್ಥಾನಕ್ಕೂ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಮನೆಗೆ ಹೋಗೋಣ ಅಂತ ಅಂದ್ಕೊಳ್ತಿದ್ವಿ. ಇಲ್ಲೇ ಪಕ್ಕದಲ್ಲಿ ಒಂದು ಪಾರ್ಕ್ ಇದೆ. ಮಕ್ಕಳೆಲ್ಲ ಅಲ್ಲಿ ಪಾರ್ಕಿಗೆ ಹೋಗೋಣ, ಸ್ವಲ್ಪ ಹೊತ್ತು ಆಟಾಡಿ ಮನೆಗೆ ಹೋಗೋಣ ಅಂತ ಹಠ ಮಾಡ್ತಾಯಿದ್ರು ಅಂತ ಹೇಳಿಬಿಟ್ಟು ಈಗ ಪಾರ್ಕಿನ ಕಡೆ ಹೊರಟಿದ್ದೀವಿ. ಪಾರ್ಕಿಗೆ ಹೋಗಿ ಆಮೇಲೆ ಮನೆಗೆ ಹೋಗ್ತೀವಿ. ಈ ಪಾರ್ಕು ಮೂಡಿಗೆರೆ ಹೋಗೋ ರೋಡಲ್ಲಿದೆ, ಸಂಜೀವಿನಿ ವನ ಅಂತ ಕೆಳಗೂರ ಹತ್ರ ಬರುತ್ತೆ. ತುಂಬ ಚೆನ್ನಾಗಿದೆ. ಇಲ್ಲಿ ಯಾರೂ ಅಷ್ಟು ಜನ ಇರೋದಿಲ್ಲ, ಸೈಲೆಂಟಾಗಿರುತ್ತೆ. ಎಲ್ಲೋ ಒಬ್ಬೊಬ್ಬರು ಅಷ್ಟೇ ಇಲ್ಲಿ ಈ ಪಾರ್ಕ್ನ ಯೂಸ್ ಮಾಡ್ಕೊಳ್ತಾರೆ ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿರುತ್ತೆ. ನಮಗೆ ದೇವಸ್ಥಾನಕ್ಕೆ ಹತ್ರ ಇತ್ತಲ್ಲ ಅಂತೇಳಿ ಮಕ್ಕಳನ್ನ ಕರ್ಕೊಂಡು ಬಂದ್ವಿ. ತುಂಬ ಕೂಲಾಗಿ ತುಂಬ ಚೆನ್ನಾಗಿ ಅನಿಸುತ್ತೆ. ಆದರೆ ತುಂಬ ಆ್ಯಕ್ಟಿವಿಟೀಸ್ ಇಲ್ಲ.
ಇಲ್ಲಿ ಎಲ್ಲ ತುಂಬ ಜನ ಎಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ. ಆದರೆ ಆಟ ಆಡೋಕ್ಕೇನು ಅಷ್ಟೊಂದು ಇಲ್ಲ. ಕೆಲವೊಂದೊಂದೆಲ್ಲ ಮುರಿದೋಗಿದೆ ಅಥವಾ ಬೇರೆ ಯಾರೋ ಬಂದು ಮುರಿದಾಕಿದ್ದಾರೆ ಅಂತ ಗೊತ್ತಿಲ್ಲ, ಇಲ್ಲ ಅದಾಗೆ ಹಾಳಾಗೋಗಿದೆ ಅಂತ ಗೊತ್ತಿಲ್ಲ. ಕೆಲವಷ್ಟೇ ಚೆನ್ನಾಗಿತ್ತು. ಅದರಲ್ಲಿ ಕೆಲವೊಂದೊಂದನ್ನು ಮಕ್ಕಳು ಎಂಜಾಯ್ ಮಾಡಿಕೊಂಡು ಆಟ ಆಡ್ತಾ ಇದ್ದಾರೆ. ಅವ್ರಿಗೂ ಒಂಥರ ಖುಷಿ ಇತ್ತು. ಮೇಂಟೆನೆನ್ಸ್ ಮಾಡಿಲ್ಲ ಅಷ್ಟು, ಆದರೆ ತುಂಬ ಚೆನ್ನಾಗಿದೆ ಜಾಗ. ಗೇಮ್ಸ್ ಎಲ್ಲ ಆಟ ಆಡಿಕೊಂಡು ಪಕ್ಕದಲ್ಲೇ ಒಂದು ಕಾಫಿ ಶಾಪ್ ಇತ್ತು. ಸ್ವಲ್ಪ ಸ್ನ್ಯಾಕ್ಸು ಕಾಫಿ ಎಲ್ಲ ಕುಡ್ಕೊಂಡು ನಾವು ಸೀದಾ ಮನೆಗೆ ಹೋಗೋಣ ಅಂತ ಹೇಳಿ ಕಾಫಿ ಶಾಪ್ ಒಳಗೆ ಬಂದಿದ್ದೀವಿ. ಕಾಫಿ ಶಾಪ್ ಇದು ತುಂಬ ಚೆನ್ನಾಗಿದೆ, ಕೆಳಗೂರಲ್ಲಿರೋವಂಥದ್ದು ಕಾಫಿ ಶಾಪು ತುಂಬ ಚೆನ್ನಾಗಿದೆ ಇದು. ಇವತ್ತು ಒಂದು ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡು ಬಂದ್ವಿ, ಆದರೆ ಎರಡೆರಡು ಮೂರು ಮೂರು ಟೆಂಪಲ್ಗೆಲ್ಲ ಹೋಗಿ ಕೊನೆಗೆ ಪಾರ್ಕಿಗೂ ಹೋಗಿ ಗೇಮ್ಸ್ ಎಲ್ಲ ಆಟ ಆಡಿಕೊಂಡು ಸೀದಾ ಮನೆ ಕಡೆ ಹೊರಟಿದ್ದೀವಿ. I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದು ನೋಡಿ. Thank you for watching.